ಬೇಕು.
ರೈತರ ಸಮಸ್ಯೆಗಳನ್ನ ಕೂಡಲೇ ಪರಿಹರಿಸಿ, ಪರಿಹರಿಸಿ.
ಇಲ್ಲಿ ಜಿಲ್ಲಾಧಿಕಾರಿ ಕಚೇರಿ ಮುಂದ್ಗಡೆ ಒಂದು ಸಾಂಕೇತಿಕ ಪ್ರತಿಭಟನೆ ಮಾಡ್ತಾ ಇದೀವಿ. ಈಗಾಗಲೇ 3-4 ದಿನ ಹಿಂದೆ ಮಾನ್ಯ ಅಪರ ಜಿಲ್ಲಾಧಿಕಾರಿಗಳವರಿಗೆ ಮನವಿ ಪತ್ರ ಕೊಟ್ಟಿವಿ. ಈ ವಿಷಯದ ಬಗ್ಗೆ ಅವರಿಗೆ ಗಮನಕ್ಕೆ ತಂದಿದ್ದೀವಿ. ಏನು ಹಿಂಗಾರು ಬೆಳೆ ಬೆಳೆದಿದ್ದಾರೆ ಜೋಳ. Ballari ಜಿಲ್ಲೆಯಲ್ಲಿ ಬಹುತೇಕ ಬೆಳೆ ಅಂತದ್ದು ಜೋಳ ಬೆಳೀತಾರೆ. ಈ ಕಡೆ ಯಾಳ್ಪಿ, ಕುಂಟ್ನಾಳು, ಅಸುಂಡಿ, ಕಗ್ಗಲ್ಲು, ಕಮರ್ಚೇಡು, ರೂಪನಗುಡಿ, Ballari ತಾಲೂಕು ಮುಖ್ಯವಾದ ಬೆಳೆ ಜೋಳ ಆಗಿದೆ. ಆದ್ರೆ ಇವತ್ತು ಖರೀದಿ ಕೇಂದ್ರ ಏನು ಹಿಂಗಾರು ಬೆಳೆ ಏನು ಖರೀದಿ ಕೇಂದ್ರ ಮಾಡೋದ್ರಲ್ಲಿ ಸಾಕಷ್ಟು ಲಾಗಿಂಗ್ ಸಮಸ್ಯೆ, ಬೇರೆ ಬೇರೆ ಸಮಸ್ಯೆ ಹೇಳ್ತಾ ಇದ್ದಾರೆ. ಇದು ಸರ್ಕಾರದ ಒಂದು ನೆಪ ಉಂಟು ಮಾಡ್ತಾ ಇದ್ದಾರೆ. ಇದು ನಮ್ಮ ರೈತ ಸಂಘಟನೆ AKKMS ರೈತ ಸಂಘಟನೆ ಖಂಡಿಸ್ತಾ ಇದೀವಿ. ಯಾವುದೇ ಲೋಪ ದೋಷಗಳಿದ್ರು ಸರಿಪಡಿಸ್ಬೇಕು. ಇವತ್ತು ಜೋಳ ಬೆಳೆದು ಆಲ್ಮೋಸ್ಟ್ 1.5 ತಿಂಗಳು 2 ತಿಂಗಳಾದ್ರೂ ಇವತ್ತು ರೈತರು ಮಾರಾಟ ಮಾಡಕ್ಕೆ ತೊಂದರೆ ಆಗ್ತದೆ ಅಂದ್ರೆ ಇವತ್ತು ಸರ್ಕಾರ ಯಾರ ಪರ ಇದೆ? ಇದು ನಾವು ಹೇಳ್ತಾ ಇದೀವಿ. ನಾವು ನಮ್ಮ ರಾಜ್ಯ ಸಂಘಟನೆ ಕೇಳ್ತಾ ಇದೀವಿ. ಇವತ್ತು ನೀವು ಮಿಡ್ಲ್ ಮ್ಯಾನ್ ಪರ ಇದ್ದೀರಾ ಅಥವಾ ರೈತರ ಪರವಾಗಿದ್ದೀರಾ, ಯಾರು ಶ್ರೀಮಂತರ ಪರ ಇದ್ದೀರಾ ಹೇಳ್ಬೇಕಾಗಿದೆ. ಯಾಕಂದ್ರೆ ಯಾವುದೇ ಸಂದರ್ಭದಲ್ಲಿ ಜೋಳ ಬೆಳೆದಾಗ ಇಮಿಡಿಯೇಟ್ಲಿ ಖರೀದಿ ಕೇಂದ್ರ ಓಪನ್ ಮಾಡೋಕಂತ ಒಂದು ಕಾನೂನಿದೆ. ಅದನ್ನ ಯಾವ ಕಾನೂನನ್ನ ಉಲ್ಲಂಘನೆ ಮಾಡಿ ಇವತ್ತು ಸರ್ಕಾರ ಇವತ್ತು ಹೋದ್ರೆ ರೈತರು ಹೋಗಿದ್ದಾರೆ. ಇಲ್ಲಿ ಕೇಳ್ಬೇಕು ರೈತರು, ನೀವು ಕೇಳ್ರಿ. ಅವ್ರು ಹೋದ್ರೆ ಲಾಗಿಂಗ್ ಸಮಸ್ಯೆ ಇದೆ, ಕಂಪ್ಯೂಟರ್ ಸಮಸ್ಯೆ ಇದೆ, ಏನೋ ಒಂದು ಕುಂಟು ನೆಪ ಹೇಳ್ಬಿಟ್ಟು ರೈತರು ವಾಪಸ್ ಕಳ್ಸ್ತಾ ಇದ್ದಾರೆ. ಇವತ್ತು ಒಂದ್ ಎಕರೆದಲ್ಲಿ 15-20 ಕ್ವಿಂಟಲ್ ಬೆಳೆದಾರೆ, ಅದು ಸರಿಯಾಗಿ ಬೆಳೆನೂ ಬಂದಿಲ್ಲ. ಇನ್ನೊಂದ್ ಏನಾಗಿದೆ, ರೈತರು ಬೆಳೆ ತೆಗೆಯೋದಕ್ಕೋಸ್ಕರ ಸಾಲ ಮಾಡಿದ್ದಾರೆ, ಗೊಬ್ಬರ ಬೀಜ ಪ್ರತಿಯೊಂದಕ್ಕೂ ಸಾಲ ಮಾಡಿದ್ದಾರೆ. ಆ ಸಾಲ ತೀರ್ಸಕ್ಕಾಗದೆ ರೈತರು ಇವತ್ತು ವಿಷ ಕುಡಿದು ಸಾಯುವಂತ ಪರಿಸ್ಥಿತಿ ಬಂದಿದೆ. ನಮ್ಮ ರೈತ ಸಂಘಟನೆ ಕೇಳ್ತಾ ಇದೆ, ಏನ್ ಕೇಳ್ತಾ ಇದ್ರೆ ಕೂಡಲೇನೆ ಏನು ಹಿಂಗಾರು ಬೆಳೆನ ತಗೊಳ್ಳೋದಕ್ಕೆ ಏನು ವಿಳಂಬ ಆಗ್ತಾ ಇದೆ, ಅದನ್ನು ಸರಿ ಕೂಡಲೇ ನಿಷೇಧ ಆಗ್ಬೇಕು, ಇಮಿಡಿಯೇಟ್ಲಿ ತಗೋಬೇಕು. ಏನು ಲಾಗಿಂಗ್ ಸಮಸ್ಯೆ, ಕಂಪ್ಯೂಟರ್ ಸಮಸ್ಯೆ, ಆನ್ಲೈನ್ ಸಮಸ್ಯೆ ಹೇಳ್ತಾರೆ, ಯಾವುದನ್ನು ನೆಪ ಆಗ್ಬಾರ್ದು. ನೀವು ರೈತರ ಪರ ಇದ್ರೆ ಹೇಳಿ, ಅಥವಾ ರೈತರು ವಿರುದ್ಧವಾಗಿದ್ರೆ ಅಂದ್ರೆ ಹೇಳ್ರಿ. ರೈತರ ಪರವಾಗಿದ್ರೆ ಈ ಕೂಡಲೇ Ballari ಯಲ್ಲಿ ಜೋಳ ಖರೀದಿ ಕೇಂದ್ರ ಮಾಡಬೇಕು. ಲಾಗಿಂಗ್ ನಲ್ಲಿ ಏನೇನು ಕಂಪ್ಯೂಟರ್ ಸಮಸ್ಯೆ ಆಗ್ತವೆ ಅದನ್ನೆಲ್ಲವನ್ನ ಸರಿಪಡಿಸ್ಬೇಕು, ಈಗಲೇ ಸರಿಪಡಿಸ್ಬೇಕಂತ ನಾವು ಕೇಳ್ತಾ ಇದೀವಿ. ಏನಾದ್ರೂ ಸರಿಪಡಿಸಿಲ್ಲ ಅಂದ್ರೆ ನಮ್ಮ ರೈತ ಸಂಘಟನೆ AKKMS ಸಂಘಟನೆ ಇಡೀ ಹಳ್ಳಿ ಹಳ್ಳಿಗಳನ್ನ ಹೇಳಿದ್ರು ರೈತರು, ಇವತ್ತು ನಾವು ಬರ್ತೀವಿ ಅಂತ. ಇವತ್ತು ನಾವು ಸಾಂಕೇತಿಕ ಪ್ರತಿಭಟನೆ ಮಾಡ್ತೀವಿ. ಮುಂದಿನ ದಿನಗಳಲ್ಲಿ ಈ ಒಂದು ಏನು ಲಾಗಿಂಗ್ ಸಮಸ್ಯೆ, ಬೇರೆ ಬೇರೆ ಟೆಕ್ನಿಕಲ್ ಸಮಸ್ಯೆ ಹೇಳ್ತಾರೆ, ಅದು ಸರಿಪಡಿಸಿಲ್ಲ ಅಂದ್ರೆ ನಮ್ಮ ರೈತ ಸಂಘಟನೆ AKKMS Ballari ಯಲ್ಲಿ ಉಗ್ರ ಪ್ರತಿಭಟನೆ ಮಾಡಕ್ಕೆ 1000 ರೈತರು ತಂದು ಹೋರಾಟ ಮಾಡುವಂತ ಅವಶ್ಯಕತೆ ತರಬಾರ್ದು. ಕೂಡಲೇ ಜಿಲ್ಲಾಧಿಕಾರಿಯವರು, ಈ ಸಂಬಂಧಪಟ್ಟ ಅಧಿಕಾರಿಗಳು ತಕ್ಷಣನೇ ಮೀಟಿಂಗ್ ಕರೆದು ಯಾರೋ ಅಲ್ಲಿ ಖರೀದಿ ಕೇಂದ್ರದಲ್ಲಿ ಇರ್ತಕ್ಕಂಥ ಅಧಿಕಾರಿಗಳ ಜೊತೆ ಮೀಟಿಂಗ್ ಮಾಡಿ ಅದೇನ್ ಲಾಗಿಂಗ್ ಸಮಸ್ಯೆ, ಕಂಪ್ಯೂಟರ್ ಸಮಸ್ಯೆ, ಆನ್ಲೈನ್ ಸಮಸ್ಯೆ ಅದನ್ನೆಲ್ಲ ಸರಿಪಡಿಸ್ಬಿಟ್ಟು ನಮ್ಮ ರೈತರಿಗೆ ನ್ಯಾಯ ಕೊಡಿ ಸ್ವಾಮಿ. ಏನ್ ಮಾಡ್ತೀರಿ ನೀವು? ರೈತರು ಪರವಾಗಿ ಸರ್ಕಾರ ಇಲ್ಲ ಅಂದ್ರೆ ಒಂದು ಖರೀದಿ ಕೇಂದ್ರ ಮಾಡೋದ್ರಲ್ಲಿ ಜೋಳ ಬೆಳೆದು ಮಾರಾಟಕ್ಕೆ ಬಂದ್ರೆ ಅದು ತಗೊಂಡಿಲ್ಲ ಅಂದ್ರೆ ನೀವ್ ಯಾರ ಪರ ಇದ್ರಿ? ಇವತ್ತು ಜೋಳ ಬೆಳೆದ ಮೇಲೆ ಒಂದು ತಿಂಗಳು 2 ತಿಂಗಳಲ್ಲಿ ಬಿಟ್ರೆ ಅದು ಹುಳ ಬಿದ್ದ್ ಬಿಡ್ತತೆ.
ಹೊರಗಡೆ ಹಾಕೊಂಡಾರ ನೀರ್ ಮನೆ ಮಳೆ ಬಂದು ನೀರು ಇದಾಗ್ಯಾವ.
ಇವತ್ತು ಹೊರಗೆ ಬಿಟ್ರೆ ವೇಸ್ಟ್ ಆಗಿಬಿಡ್ತತೆ. ಆದ ಕಾರಣ ಜೋಳ ಖರೀದಿ ಕೇಂದ್ರ ಇಮಿಡಿಯೇಟ್ಲಿ ಆಗ್ಬೇಕು. ಆ ಸಮಸ್ಯೆಗಳು ಸರಿಪಡಿಸ್ಬಿಟ್ಟು ಕೂಡಲೇ ನಮ್ಮ ರೈತರ ನ್ಯಾಯ ಕೊಡ್ಬೇಕಂತೇಳಿ ಈ ಕೂಡಲೇ ನಮ್ಮ ಸಂಘಟನೆ ಕೇಳ್ಕೊಳ್ತಾ ಇದೀವಿ. ಇದೇನಾಗಿಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ದೊಡ್ಡ ಮಟ್ಟ ಹೋರಾಟಕ್ಕೆ ಸಜ್ಜಾಗ್ತೀವಿ.